ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರೆಲ್ಲ. ಸ್ನೇಹಿತರೆ, ಇವತ್ತೊಂದು ದಿವಸ ನಿಮಗೆ ಮನೆ ಕಟ್ಟೋರ್ಗೊಂದು ಚಿಕ್ಕದಾಗೊಂದು ಮಾಹಿತಿ ಕೊಡೋಣ ಅಂದ್ಬಿಟ್ಟು ಬಂದಿದ್ದೀನಿ. ಹಿರಿಯರು ಹೋದಂಗೆ ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತಾರೆ. ಅದರಿಂದನೇ ಮನೆ ಹತ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡೋಂತ ಬಂದಿದ್ದೀನಿ. ಮನೆ ಕಟ್ಟಬೇಕಾದ್ರೆ ಎಷ್ಟು ಕಷ್ಟ ಅಂತ ನಿಮಗೂ ಗೊತ್ತು. ಅದರಲ್ಲೂ ಮರ ಹಾಕಿದ್ರೆ ಚಂದ ಅಂದ್ಬಿಟ್ಟು ಕೆಲವರು ಮರನೇ ಹಾಕ್ತಾರೆ. ಅದರಿಂದ ಮರ ಬೇರೆ ಸಿಕ್ಕಲ್ಲ. ಮರಗಳು ಸಿಕ್ಕಾಪಟ್ಟೆ ರೈಟು. ಮನೆ ಕಟ್ಟಬೇಕಾದ್ರೆ ಎಲ್ಲೆಲ್ಲೋ ಹುಡುಕ್ತಾರೆ, ಸಿಕ್ಕಲ್ಲ. ಆದಷ್ಟು ನೋಡ್ಬಿಟ್ಟು ಜನ ಏನು ಮಾಡಿಬಿಡ್ತಾರೆ, ಸ್ಲೇಡರ್ಗೆ ಹಾಕ್ಬಿಡ್ತಾರೆ. ಆದ್ದರಿಂದ ಕೆಲವರು ಬುದ್ಧಿವಂತರು ಇಲ್ಲ, ಮನೆ ಹಾಕಿಗೆ ಮರನೇ ಹಾಕಿದ್ರೆ ನಮಗೆ ಮನೆ ಲಕ್ಷಣವಾಗಿರ್ತದೆ, ಚೆನ್ನಾಗಿರ್ತದೆ, ತಂಪಾಗಿರ್ತದೆ ಅಂದ್ಬಿಟ್ಟು ಮರಗಳ್ನೇ ಹಾಕ್ತಾರೆ. ಅದರಿಂದ ಮರಗಳನ್ನ ಡಿಮ್ಯಾಂಡ್ ಜಾಸ್ತಿ. ಮರ ಕೂದಿ ಕೂದಿ ಮರಗಳು ಎಲ್ಲೂ ಇಲ್ಲ, ಯಥೇಚ್ಛವಾಗಿ ಮರಗಳು ಎಲ್ಲೂ ಸಿಗಲ್ಲ. ಆದ್ದರಿಂದ ಮನೆ ಕಟ್ಟುವಂಥವ್ರಿಗೆ ಸ್ವಲ್ಪ ಮಾಹಿತಿ ಕೊಡೋಣ, ಚಿಕ್ಕದಾಗಿ ಮಾಹಿತಿ ಕೊಡೋಣ ಅಂತ ಬಂದಿದ್ದೀನಿ ನಾನು ಸ್ನೇಹಿತರೆ. ಗೊತ್ತಿಲ್ಲದವರು ತಿಳ್ಕೊಳ್ಳಿ ಅನ್ನೋಕ್ಕೋಸ್ಕರ ನಾನು ಒಂದು ಚಿಕ್ಕದಾಗಿ ಮಾಹಿತಿ ಕೊಡೋಣ ಅಂತ ಬಂದಿದ್ದೀನಿ. ಏನಪ್ಪ ಅಂದರೆ ಮಾಹಿತಿ ಅಂದರೆ ಸ್ನೇಹಿತರೆ, ಈಗ ಉದಾಹರಣೆಗೆ ನಿಮಗೊಂದು ಹೇಳ್ತೀನಿ ಎಷ್ಟೆಷ್ಟು ಲೆಕ್ಕ ಅಂತ, ಎಷ್ಟು ಕರೆಕ್ಟಾಗಿ ಅಮೌಂಟ್ ಎಷ್ಟಾಯ್ತು ಅಂದ್ಬಿಟ್ಟು ತಿಳಿಸ್ಕೊಡೋಣ ಅಂತ ಬಂದಿದ್ದೀನಿ ನಾನು ಈಗ ಸ್ನೇಹಿತರೆ. ಏನಪ್ಪ ಮೊದಲೇಟ್ಗೆ ಅಂದರೆ ಸ್ನೇಹಿತರೆ, ಆರು ನಾಲ್ಕು ಸೈಜೊಂದು ಒಂದು ಫ್ರಂಟ್ ವಾಸ್ಕಾಲು ಏಳು ಅಡಿ ಉದ್ದ, ಮೂರಡಿ ಅಗಲ, ಮೂರುವರೆ ಅಡಿ ಅಗಲದಕ್ಕೆ ಫ್ರಂಟ್ ವಾಸ್ಕಾಲ್ ಒಂದು, ದೇವ್ರ ಮನೆದು ಏಳು ಅಡಿ ಉದ್ದ, ಮೂರಡಿ ಅಗಲ ಒಂದು, ರೂಮ್ದು ಮೂರು ಕಿಟಕಿಗಳು. ರೂಮ್ ಅಂದರೆ ಒಳಗಡೆ ಎರಡು ರೂಮು, ಮೇಲ್ಗಡೆ ಒಂದು ರೂಮ್ ಒಂದು, ಅದು ಮೂರು ಕಿಟಕಿಗಳು ಒಟ್ಟು. ಪಾಟು ಕಿ ಎರಡು, ಇನ್ನೊಂದು ಐದು ನಾಲ್ಕು ಸೈಜುದು, ಅದು ಮೂರು ಕಿಟಕಿ ಐದು ನಾಲ್ಕು ಸೈಜೊಂದು, ಅಡುಗೆ ಮನೆದೊಂದು ಮೂರು ಮೂರು ಸೈಜದೊಂದು ಕಿಟಕಿ, ಸ್ನಾನದ ಮನೆದೊಂದು ಎರಡು ಮೂರು ಸೈಜೊಂದು. ಟೋಟಲ್ ಎಷ್ಟಾಯಿತು ಅಂದರೆ ಸ್ನೇಹಿತರೆ, ಇನ್ನೂರ ಎಪ್ಪತ್ತ ಎರಡು ಅಡಿ ಆಯ್ತದೆ. ಇನ್ನೂರ ಎಪ್ಪತ್ತೆರಡು ಅಡಿ. ಇದು ನಾನು ಹೇಳ್ತಾ ಇರೋದು ಸ್ನೇಹಿತರೆ ಬೇವಿನ ಮರದ ಪ್ಯೂವರ್ ನಾಟಿ ಬೇವಿನ ಮರದ್ದು ಹೇಳ್ತಾ ಇರೋದು ನಾನು. ಅದು ಬಂದ್ಬಿಟ್ಟು ಅಡಿ ನೂರ ಇಪ್ಪತ್ತು ರೂಪಾಯಿ. ಪ್ಲೇನಿಂಗ್ ಚಾರ್ಜ್ ಇಲ್ಲ, ಏನಿಲ್ಲ. ಅಡಿ ನೂರ ಇಪ್ಪತ್ತು ರೂಪಾಯಿ. ಒಟ್ಟು ಇನ್ನೂರ ಎಪ್ಪತ್ತೆರಡು ಅಡಿ ಆಯಿತು ಸ್ನೇಹಿತರೆ ಮರದ್ದು. ಮರದ್ದು ಟೋಟಲ್ ಅಮೌಂಟ್ ಎಷ್ಟಾಯ್ತು ಗೊತ್ತೇ ಸ್ನೇಹಿತರೆ? ಇದು ಮೂವತ್ತೆರಡು ಸಾವಿರದ ಆರುನೂರ ನಲ್ವತ್ತು ರೂಪಾಯಿ ಆಯ್ತದೆ. ಅಡಿ ನೂರ ಇಪ್ಪತ್ತು ರೂಪಾಯಿ ನಂಗಾದರೆ ಅಲ್ಲಿಗೆ ಇನ್ನೂರ ಎಪ್ಪತ್ತೆರಡು ಅಡಿಗೆ ಮೂವತ್ತೆರಡು ಸಾವಿರದ ಆರುನೂರು ರೂಪಾಯಿ ಆಯ್ತದೆ. ಫ್ರಂಟ್ ವಾಸ್ಕಲ್ ಸಪ್ರೇಟ್ ಐತೆ ಸ್ನೇಹಿತರೆ. ಫ್ರಂಟ್ ವಾಸಲ್ಗೆ ಏನಪ್ಪ ಸಪ್ರೇಟ್ ಅಂದರೆ ಏಳು ಅಡಿ ಉದ್ದ, ಮೂರು ಅಡಿ ಅಗಲದ್ದು, ಆರು ಇಂಟು ನಾಲ್ಕು ಸೈಜ್ ಅದು. ಆರು ಇಂಟು ನಾಲ್ಕು ಸೈಜುದು ತಗೊಂಡ್ರೆ ನೀವೇನಾರ ಎಂಟು ಸಾವಿರ ಆಯ್ತದೆ ಅದು ಅದೊಂದು ವಾಸ್ಕಾಲ್ಗೆನೆ. ಇನ್ನು ಪ್ಲೇನಿಂಗ್ ಚಾರ್ಜು ನಾಲ್ಕು ಸಾವಿರದ ಮುನ್ನೂರ ಎಂಬತ್ತು ರೂಪಾಯಿ ಆಯ್ತದೆ ಪ್ಲೇನಿಂಗ್ ಚಾರ್ಜು. ಇನ್ನು ಕೂಲಿ ಅವ್ರದ್ದು ಹನ್ನೆರಡು ಸಾವಿರದ ಇನ್ನೂರ ನಲವತ್ತಾರು ರೂಪಾಯಿ ಆಯ್ತದೆ. ತಿಳ್ಕೊಳ್ಳಿ ಸ್ನೇಹಿತರೆ, ಯಾಕಂದರೆ ಪ್ರತಿಯೊಂದು ತಿಳ್ಕೊಳ್ಳಿ ಅಂದ್ಬಿಟ್ಟು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮನೆ ಕಟ್ಟು ಮರ ಹಾಕುವಂಥವ್ರು ಎಷ್ಟಾಗುತ್ತೋ ಏನಾಯ್ತೋ ಅಂತ ಹೇಳ್ತೀರಿ. ಆದ್ದರಿಂದ ನಾನು ಟೋಟಲಾಗಿ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಹೇಳ್ದಂಥ ಇಷ್ಟೊಂದು ಪದಾರ್ಥಗಳು ತಗೊಂಡ್ರೆ ನೀವು ಕೂಲಿ ಸೇರಿಸಿ ಎಲ್ಲ ಸೇರಿಸಿ ಒಟ್ಟು ಐವತ್ತೇಳು ಸಾವಿರದ ಇನ್ನೂರ ಅರವತ್ತಾರು ರೂಪಾಯಿ ಆಯ್ತದೆ. ನೀವು ಲೆಕ್ಕ ಹಾಕೊಳ್ಳಿ. ಇನ್ನೊಂದು ಸತಿ ಬೇಕಾದ್ರೆ ಹೇಳ್ತೀನಿ ನೋಡಿ, ಲೆಕ್ಕ ಹಾಕ್ಕೊಡ್ರಿ. ಒಳಗಡೆ ಎರಡು ರೂಮು, ಮೇಲ್ಗಡೆ ಒಂದು ರೂಮು, ಒಂದು ಅಡುಗೆ ಮನೆ ಕಿಟಕಿ, ಎರಡು ಒಂದು ಸ್ನಾನದ ಮನೆ ಕಿಟಕಿ, ದೇವ್ರ ಮನೆ ಬಾಗಿಲು, ಫ್ರಂಟ್ ವಾಸ್ಕಾಲು ಎಲ್ಲ ಸೇರಿ ಸ್ನೇಹಿತರೆ ಐವತ್ತೇಳು ಸಾವಿರದ ಇನ್ನೂರ ಅರವತ್ತ ಆರು ರೂಪಾಯಿ ಆಯ್ತದೆ. ಟೋಟಲ್ ಅಡಿ ಮರ ಎಷ್ಟೊತ್ತು ಆದರೆ ಇನ್ನೂರ ಎಪ್ಪತ್ತೆರಡು ಅಡಿ. ರೈಟ್ ಏನಂದ್ರೆ ನಾಟಿ ಬೇವಿನ ಮರ ಇದು ಅಡಿ ನೂರ ಇಪ್ಪತ್ತು ರೂಪಾಯಿ. ನೀವೇನಾದರೂ ಸ್ನೇಹಿತರೆ ಹೇಳ್ದಂಗೆ ಏನಪ್ಪ ಅಂದರೆ ಟೀ ಕುಡ್ ಮರ ಇದೇ ರೇಟ್ ತಗೋತೀನಿ ಅಂತ ಹೋದರೆ ನೀವು ಸಲೆ ಬಂದ್ಬಿಟ್ಟು ನಾಲ್ಕು ಸಾವಿರ ರೂಪಾಯಿ ಸಲೆ. ನೀವು ಸಲೆ ಅಂದರೆ ಎಷ್ಟಂತ ಗೊತ್ತಿಲ್ಲ ಅಂತ ಹೇಳ್ತೀರಿ. ಒಂದು ಸಲೆಗೆ ಬಂದ್ಬಿಟ್ಟು ಮೂವತ್ತೆಂಟು ಅಡಿ ಸಲೆ, ಒಂದು ಸಲೆ ಅಂದರೆ ಸಲೆಗೆ ಅದು ಟೋಟಲ್ ಲಕ್ಷದ ಇಪ್ಪತ್ತೆಂಟು ಸಾವಿರ ಆಯ್ತದೆ ಮೂವತ್ತೆಂಟು ಸಲೆಗೆ. ನಾಲ್ಕು ಸಾವಿರ ಒಂದು ಸಲೆ ಸ್ನೇಹಿತರೆ. ಒಂದು ಸಲೆಗೆ ಒಂಬತ್ತು ಅಡಿ ಅಂತಾರೆ, ಒಂಬತ್ತು ಅಡಿಗೆ ಒಂದು ಸಲೆ ಅಂತಾರೆ. ಒಂದು ಸಲೆಗೆ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ. ಟೋಟಲ್ಲು ಮೂವತ್ತೆಂಟು ಸಲೆ ಬರುತ್ತದೆ. ಮೂವತ್ತೆಂಟು ಸಲೆಗೆ ಲಕ್ಷದ ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರ ಆಯಿತು ನೋಡಿ ಸ್ನೇಹಿತರೆ. ಮನೆ ಕಟ್ಟಬೇಕಾದರೂ ನೀವು ಮರ ತಗೋಬೇಕಾದ್ರೆ ಇದೊಂದು ತಿಳ್ಕೊಳ್ಳಿ ಅಂದ್ಬಿಟ್ಟು ನಾನು ಮಾಹಿತಿನ ನಿಮ್ಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಬೇವಿನ ಮರಗಳು ಅಂದರೆ ನಾಟಿ ಬೇವಿನ ಮರ ಯಾವ ಥರ ಇರ್ತಾವೆ ಲೆಕ್ಕ ಹಾಕೊಳ್ಳಿ ನೋಡಿ, ಈ ಥರ ಇರ್ತಾವೆ ನಾಟಿ ಬೇವಿನ ಮರಗಳು. ಮನೆ ಕಟ್ಟೋರ್ಗೊಂದು ಚಿಕ್ಕದಾಗಿ ಒಂದು ಮಾಹಿತಿ ಅಷ್ಟೇ, ಇನ್ನೇನಿಲ್ಲ. ಕೆಲವರು ಏನೋ ಎತ್ತೋ ಅಂತೀರಿ, ಗೊತ್ತಾಗಲ್ಲ, ಮಿಲ್ಗೆಲ್ಲ ಹೋಯ್ತೀರಿ, ಎಷ್ಟು ತಗೊಂಡಾರೋ ಕಾರ್ಪೆಂಟ್ರುಗಳು ಅಂತ ಗೊತ್ತಿಲ್ಲ. ಅದರಿಂದ ನನ್ನ ಸ್ನೇಹಿತರಂತ ಅವರು ಇದ್ದರು, ಅದರಿಂದ ಅವ್ರನ್ನ ತಿಳ್ಕೊಂಡು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಆದಷ್ಟು ಕೊಟ್ಟಿದ್ದೀನಿ ಮಾಹಿತಿ ಅಂತ ಹೇಳ್ತೀನಿ ನನ್ನ ಸ್ನೇಹಿತರೆ. ಇಷ್ಟ ಆದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ ಅಂತ ನಾನು ತಿಳಿಸ್ಕೊಡ್ತೀನಿ ನನ್ನ ಸ್ನೇಹಿತರೆ. ಇನ್ನೊಂದು ಏನಪ್ಪ ಅಂದರೆ ಸ್ನೇಹಿತರೆ, ನೀವು ಕಾರ್ಪೆಂಟ್ರುಗಳು ನಿಮ್ಗೆ ಗೊತ್ತಿರುತ್ತವೆ, ಆದಷ್ಟು ಮಾಡಿಸ್ಕೊಳ್ಳಿ ಮರಗಳು. ಯಾಕಂದರೆ ಒಬ್ಬರು ಗೊತ್ತಿಲ್ಲದೆ ಯಾವ್ಯಾವ ಮರನೂ ಮನೆಗಳಿಗೆ ಹಾಕ್ಬಿಡ್ತಾರೆ. ಅದರಿಂದ ನಿಮ್ಗೆ ಗೊತ್ತಿರೋ ತನಕ ಹೋಗಿ ಕರೆಕ್ಟಾಗಿ ಒಳ್ಳೆ ಒಳ್ಳೆ ಮರಗಳನ್ನ ಹಾಕಿ ಮನೆಗಳನ್ನ ಕಟ್ಟಿ. ಯಾಕಂದರೆ ಒಂದು ಸತಿ ಮನೆ ಕಟ್ಟೋದು ನೀವೆಲ್ಲೆಲ್ಲೋ ಹೋಯ್ತೀರಿ ಇದು. ಆಮ್ಯಾಕೆ ಇನ್ನೊಂದು ಏನಪ್ಪ ಅಂದರೆ ಕಬ್ಬಣದ್ದು ಇದಿಲ್ಲ, ಚಾರ್ಜ್ ಹಾಕಿಲ್ಲ ನಾನಿಲ್ಲಿ ಸ್ನೇಹಿತರೆ. ಸರಳುದು ಸರಳುದೆಲ್ಲ ನಿಮ್ಮದೇನೆ. ಇದು ಬಂದ್ಬಿಟ್ಟು ಬರೀ ಮರದ ಮಾತ್ರ ನಿಮಗೆ ಲೆಕ್ಕ ಕೊಟ್ಟಿರೋದು. ಅದರಿಂದ ತಿಳಿಸ್ಕೊಡ್ತಾ ಇದ್ದೀನಿ ನನ್ನ ಸ್ನೇಹಿತರೆ.